ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Gubbi ಹುಡುಗಿ Khushi. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿರ್ತೀರಾ ಅಂತ. ಇವತ್ತಿನ ಫಂಕ್ಷನ್ ಬಂದ್ಬಿಟ್ಟು ನಮ್ಮ ಹತ್ ಸೀಮಂತ ಕಾರ್ಯಕ್ರಮ ಇವತ್ತು. ಹಂಗಾಗಿ ಇದೆಲ್ಲ ಮೇಕಪ್ಪು ಮತ್ತು ಇದೆಲ್ಲ ನಾವೇ, ನಮ್ಮ ಆಂಟಿ ಮತ್ತು ನಾವೇ ಮಾಡಿದ್ದು. ಹೇಗೆ ಕಾಣಿಸ್ತಿದ್ದಾರೆ ನಮ್ಮ ಅದಕ್ಕೆ ಕಮೆಂಟ್ ಮಾಡಿ ಎಲ್ಲರೂ. ಫಸ್ಟು ಫಂಕ್ಷನ್ನಲ್ಲಿ ಕೂತ್ಕೊಳ್ಳೋದಕ್ಕಿಂತ ಮುಂಚೆ ದೇವ್ರ ಪೂಜೆ ಎಲ್ಲ ಮಾಡಬೇಕು ಅಂತಂದರು, ಹಂಗಾಗಿ ದೇವ್ರ ಪೂಜೆ ಮಾಡ್ತಿದ್ದಾರೆ. ನಿಮ್ಮ ಎಲ್ಲರ ಒಂದು ಬ್ಲೆಸ್ ನಮ್ಮ ಅತ್ತಿಗೆಗೆ ಬೇಕು. ಡೆಲಿವರಿ ಟೈಮ್ ಬಂದು ನೆಕ್ಸ್ಟ್ ಮಂತು ಫೋರ್ಟೀನ್ತಿಗೆ ಕೊಟ್ಟಿದ್ದಾರಂತೆ. ತಾಯಿ ಮತ್ತು ಮಗು ಆರೋಗ್ಯವಾಗಿ ಚೆನ್ನಾಗಿರಲಿ ಅಂತ ಎಲ್ಲರೂ ಬ್ಲೆಸ್ ಮಾಡಿ ದಯವಿಟ್ಟು. ಹಾಗೆ ಯಾವ ಥರ ಫಂಕ್ಷನ್ ನಡೀತು ಅಂತ ವಿಡಿಯೋ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ನಮ್ಮಣ್ಣ ಸೀಮಂತ ಮಾಡಿದ್ರು. ಯಾಕೆಂದರೆ ಅವ್ರ ಮದುವೆ ಟೈಮಲ್ಲಿ ಕೋವಿಡ್ ಇದ್ದಿದ್ದರಿಂದ ಮದುವೆ ಕೂಡ ಅಷ್ಟು ಚೆನ್ನಾಗಿ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಇಬ್ರಿಗೂ ಗಿಲ್ಟ್ ಇತ್ತು. ಸೊ ಫಂಕ್ಷನ್ ಮಾತ್ರ ಸೂಪರಾಗಿ ಮಾಡಿದ್ರು. ಕೆಲವೊಂದು ಫೋಟೋಸು ಎಲ್ಲ ತೆಗ್ದಿದ್ದು ನಾವೇ, ಅಷ್ಟೋ ಅಷ್ಟೋ ಸುಮಾರಾಗೆ ತೆಗ್ದಿದ್ದೀವಿ. <laughs> ಹೇಗೆ ಬಂದಿದ್ದಾವೆ ಫೋಟೋಸ್ ವಿಡಿಯೋಸು ಕಮೆಂಟ್ ಮಾಡಿ. ಚೆನ್ನಾಗಿ ವಿಡಿಯೋಸ್ ಎಲ್ಲ ತೆಗ್ದಿದ್ದೆ ನಾ, ಮೆಮೊರಬಲ್ ಆಗಿದೆ ಅಲ್ಲ ಉಳಿಯೋದು. ಸೊ ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ, ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ ಸೀಮಂತ ಚೆನ್ನಾಗಿ ಮಾಡ್ಕೋಬೇಕು ಅಂತ. ಅದೇ ರೀತಿಯೇ ನಮ್ಮ ಅತ್ತಿಗೆ ಅವ್ರ ಡ್ರೀಮು ಸಹ ಇದೇ ಇತ್ತು ಅನಿಸುತ್ತೆ, ಬಟ್ ಚೆನ್ನಾಗಿ ಮಾಡಿದ್ದಾರೆ. ಇದು ನಮ್ಮ ಅಣ್ಣವ್ರ ಮನೆಯೇ. ಅಡುಗೆ ಎಲ್ಲ ಸುಪ್ ತುಂಬ ಚೆನ್ನಾಗಿ ಮಾಡಿಸಿದ್ರು. ನಮ್ಮ ಅಣ್ಣ ನಮ್ಮ ಅಕ್ಕರೆಲ್ಲ ಬಂದಿದ್ದರು ನೋಡಿ, ತುಂಬ ಜನ ಬಂದಿದ್ದಾರೆ. ಫಂಕ್ಷನ್ ತುಂಬ ಚೆನ್ನಾಗಾಯಿತು. ಯಾರ್ಯಾರಿಗೆಲ್ಲ ಎಷ್ಟೆಷ್ಟು ಚೆನ್ನಾಗಿ ಶ್ರೀಮಂತ ಮಾಡಿರ್ತಾರೆ ಅಂತ ಕಮೆಂಟ್ ಮಾಡಿ.
ನಾನು ಈ ರೀತಿ ರೆಡಿಯಾಗಿದ್ದೆ.
ಇವ್ರು ನಮ್ಮ ಅಕ್ಕ
ನಮ್ಮ ಅಕ್ಕ ಬೆಂಗಳೂರಿಂದ ಬಂದಿದ್ದರು.
ನಾನು ಈ ಥರ ರೆಡಿಯಾಗಿದ್ದೆ.
ಎಲ್ಲ ಹೆಣ್ಮಕ್ಳಿಗೂ ಸೀಮಂತ ತುಂಬ ಚೆನ್ನಾಗಿ ಆಗಬೇಕು ಅಂತ ಇರುತ್ತೆ, ಬಟ್ ನನ್ನ ಸೀಮಂತ ಅಷ್ಟು ಚೆನ್ನಾಗಾಗಿಲ್ಲ.
ನನಗಂತೂ ಶ್ರೀಮಂತ ಚೆನ್ನಾಗಿ ಮಾಡಿಲ್ಲ, ಬೇಜಾರಾಗ್ತೈತೆ.
ನನಗೂ ಅನಿಸುತ್ತೆ ಚೆನ್ನಾಗಿ ಸೀಮಂತ ಮಾಡಬೇಕಿತ್ತು ಅಂತ.
ಚೆನ್ನಾಗಿ ಮಾಡಬೇಕಿತ್ತು.
ನಿಮ್ಮ ಸೀಮಂತಗಳು ಯಾವ ರೀತಿ ಆಗುತ್ತೆ ಮತ್ತು ನಿಮ್ಮ ಡ್ರೀಮ್ ಸೀಮಂತ ಯಾವ ಥರ ಇರಬೇಕು ಅನ್ನೋದು ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much all.
ನೀನೊಂದು ರೇಷ್ಮೆ, ಹುಟ್ಟು ಮಗು ಹುಣ್ಣಿಮೆ, ತಾಯಾಗುವ ನಿನ್ನೀ ಸಮಯ ತಂದೆಯಾಗಿ ನಾನೇ.